ಯಾರ ಕೌಟಿಲ್ಯ ರಘು ಅಂತೆ, ಯಾರ ಕೌಟಿಲ್ಯ ರಘು ಅಂತೆ, ಇನ್ಯಾರೋ ಮಾಧ್ಯಮಗಳ ಮೂಲಕ ಮೂಡಾದಲ್ಲಿ ಸುಮಾರು 8,000 ಸೈಟ್ಸ್ಗಳು ಇದೇ ರೀತಿ ಗುಳುಮಾಗಿದ್ದಾವೆ, ಒಡೆದು ಬಿಟ್ಟಿದ್ದಾರೆ ಅಂತೇನು ಆಪಾದನೆ ಮಾಡ್ತಾಯಿದ್ರಿ. ಈಗ ನಿಮ್ಮ ಪೌರುಷ, ನಿಮ್ಮ ಹೋರಾಟವನ್ನು ಈಗ ತೋರಿಸಿ ಸ್ವಾಮಿ. ಇನ್ನು ಮೇಲೆ ನೀವು ಹೋರಾಟವನ್ನು ಮಾಡಬೇಕು. 8,000 ಸೈಟ್ಗಳನ್ನು ನಮ್ಮ ರೀತಿ ವಾಪಸ್ ಪಡ್ಕೊಳ್ಳುವಂಥದ್ದು, ನಮ್ದು ಅವೇನು ಸುಮ್ಮನೆ ಸುಮ್ಮನೆ ವಾಪಸ್ ಕೊಟ್ಟಿರುವಂಥದ್ದಲ್ಲ, ನಮ್ಮ ಪರ್ಯಾಯವಾಗಿ ಪರಿಹಾರ ಕೊಟ್ಟಿರುವಂಥದ್ದನ್ನ ವಾಪಸ್ ಕೊಟ್ಟಿದ್ದೀವಿ. ನಮ್ಮ ಜಮೀನು ನಮ್ಗೆ ವಾಪಸ್ ಕೊಡಿ ಅಂತ ಕೇಳುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. 50-50 ಅನುಪಾತದಲ್ಲಿ ಜಮೀನು ಇಲ್ಲದೇ ಇರುವಂಥವ್ರಿಗೆಲ್ಲ ನೀವು ಮಂಜೂರು ಮಾಡಿದ್ದೀರಲ್ಲ BJP ಸರ್ಕಾರದಲ್ಲೇ, ಶ್ರೀ ವತ್ಸ ಅವರೇ, ನಿಮ್ಮ ಸರ್ಕಾರದಲ್ಲೇ ನೀವಿದ್ದಾಗಲೇ 8,000 ಸೈಟ್ ಹೊರಟೋಗಿದೆ ಅಂತ ಅಂತಿರಲ್ಲ, ಅಂತ ಹೇಳ್ತಾ ಇದ್ದೀರಲ್ಲ, ಅವೆಲ್ಲವನ್ನು ರಿಕವರ್ ಮಾಡುವಂಥದ್ದಕ್ಕೆ ನೀವು ಹೋರಾಟ ಮಾಡಿ. ಅವ್ರು ಯಾರ್ಯಾರು ಅನ್ನುವಂಥದ್ದು ಪಟ್ಟಿ 100ಕ್ಕೆ 100ರಷ್ಟು ನಿಮ್ಮ ಜೊತೆ ಇರಬೇಕು. ಯಾಕಂದರೆ 8,000 ಅನ್ನುವಂಥದ್ದು ಒಂದು ಫಿಗರ್ ನೀವು ಜನರ ಮುಂದೆ ಹೇಳ್ಬೇಕಾದ್ರೆ ಆ ಮಾಹಿತಿ ನಿಮಗಿದೆ. 8,000 ಸೈಟ್ಗಳನ್ನು ಯಾರ್ಯಾರು ಪಡ್ಕೊಂಡಿದ್ದಾರೆ, JDSನ ಮುಖಂಡರುಗಳು ಎಷ್ಟು ಪಡ್ಕೊಂಡಿದ್ದಾರೆ, BJP ಮುಖಂಡರುಗಳು ಎಷ್ಟು ಪಡ್ಕೊಂಡಿದ್ದಾರೆ, ಎಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ, 50-50 ಅಡಿದಲ್ಲಿ ಇಲ್ಲಿಗಲಾಗಿ ಎಷ್ಟು ಜನ ತಗೊಂಡಿದ್ದಾರೆ, ಲೀಗಲಾಗಿ ಎಷ್ಟು ಜನ ತಗೊಂಡಿದ್ದಾರೆ ಅನ್ನೋ ಒಂದು ಸಂಪೂರ್ಣವಾಗಿ ಹೋರಾಟ ಮಾಡಿ ಅಷ್ಟು ಸೈಟ್ಗಳನ್ನು ವಾಪಸ್ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು. ಇಲ್ದಿದ್ರೆ ನಿಮ್ಮನೆ ಮುಂದೆ ಬಂದು ನಾವು ಹೋರಾಟ ಮಾಡ್ತೀವಿ, ಧರಣಿ ಕೂರ್ತೀವಿ, ನಿಮ್ಮ ಮನೆಗಳ ಮುಂದೆ ಬಂದು ಧರಣಿ ಕೂತ್ಕೋತೀವಿ ನಾವು. ಕಾಂಗ್ರೆಸ್ನವ್ರು ಇನ್ನು ಮೇಲೆ ಸುಮ್ಮನೆ ಕೂರಲ್ಲ. 8,000 ಸೈಟ್ಗಳು ಅಂತ ಏನು ನೀವು ಸುಳ್ಳು ಹೇಳಿದಿರೋ ನಿಜ ಹೇಳಿದಿರೋ ಅನ್ನುವಂಥದ್ದು ಪ್ರೂವ್ ಆಗುವಂಥದ್ದು ಆಗಬೇಕು. 8,000 ಸೈಟ್ಗಳು ಇದೇ ರೀತಿ ಗುಳುಮಾಗಿದ್ದಾವೆ ಅನ್ನುವಂಥದ್ದು ಏನು ಮಾಧ್ಯಮದ ಮುಂದೆ ಬಂದು ಹೆಡ್ಲೈನಲ್ಲಿ ಬರ್ಸ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ರಲ್ಲ, ಆ 8,000 ಸೈಟ್ಗಳನ್ನು ವಾಪಸ್ ಪಡಿಸುವಂಥದ್ದಕ್ಕೆ ನಿಮ್ಮ ಹೋರಾಟ ಹೆಂಗಿರುತ್ತೆ ಅನ್ನುವಂಥದ್ದು ನಾಳೆಯಿಂದ ನೋಡ್ತೀನಿ. ನಿಮಗೆ ಗಡುವನ್ನು ಕೊಡ್ತಾ ಇದ್ದೀವಿ, ಒಂದು ವಾರದೊಳಗಡೆ ನಿಮ್ಮ ಹೋರಾಟ ಮುಂದುವರಿಬೇಕು, ತೀವ್ರ ಸ್ವರೂಪವನ್ನು ಪಡೆಯುವಂಥದ್ದು ಆಗಬೇಕು. ಇಲ್ಲ ಅಂದರೆ ಆ ಹೋರಾಟವನ್ನು ನಿಮ್ಮ ಮನೆಗಳ ಮುಂದೆ, ನೀವು ಯಾರ್ಯಾರು ಹೇಳಿಕೆ ಕೊಟ್ಟಿದ್ದೀರೋ ಅವ್ರ ಮನೆಗಳ ಮುಂದೆ ಬಂದು ನಾವು ಹೋರಾಟ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.